ನಮ್ಮ ದೈನಂದಿನ ಬದುಕಿನಲ್ಲಿ ನಾವು ಪುದೀನವನ್ನು ಬಳಸುತ್ತೇವೆ. ನಾವು ಹಲ್ಲುಜ್ಜುವ ಪೇಸ್ಟ್ ಎಲ್ಲದರಲ್ಲೂ pudina ಫ್ಲೇವರ್ ಇರುತ್ತದೆ. ಪುದೀನವು ಉಸಿರಿನ ತಾಜಾತನಕ್ಕೆ ಕಾರಣವಾಗುವ ಒಂದು ಗಿಡಮೂಲಿಕಾ ಸಸ್ಯ. ಅದಲ್ಲದೆ ಆಹಾರವಾಗಿಯೂ ನಾವು ಪುದೀನವನ್ನು ಬಳಸುತ್ತೇವೆ. ಪುದೀನದ ಔಷಧೀಯ ಗುಣಗಳನ್ನು ಶತಶತಮಾನಗಳಷ್ಟು ಹಿಂದೆಯೇ ಆವಿಷ್ಕರಿಸಿದ್ದಾರೆ. ಪುದೀನದ ತೈಲವನ್ನು ಇನ್ಹೇಲರ್ಗಳಲ್ಲಿ ಹೆಚ್ಚಾಗಿ ಬಳಸುತ್ತಾರೆ. ನಮ್ಮ ಇಂದಿನ ಸಂಚಿಕೆಯಲ್ಲಿ ಪುದೀನಾದ ಆರೋಗ್ಯ ಸಂಬಂಧಿ ಪ್ರಯೋಜನಗಳ ಬಗ್ಗೆ ತಿಳಿಯೋಣ ಬನ್ನಿ. ಪುದೀನವು ನಮ್ಮ ಜೀರ್ಣಕ್ರಿಯೆಯನ್ನು ಸುಲಭಗೊಳಿಸುತ್ತದೆ. ಆ ಮೂಲಕ ಅಧಿಕ ತೂಕ ಹೊಂದಿರುವವರು ಸಹಜವಾಗಿ ತಮ್ಮ ಕೊಬ್ಬನ್ನು ಕಳೆದುಕೊಳ್ಳುತ್ತಾರೆ. ಶ್ವಾಸಕೋಶಗಳನ್ನು ಶುಚಿಗೊಳಿಸಲು ಪುದೀನವು ನೆರವಾಗಬಲ್ಲದು. ಹಾಗಾಗಿಯೇ ಅನೇಕ ಇನ್ಹೇಲರ್ಗಳಲ್ಲಿ ಪುದೀನದ ತೈಲವಿದೆ. ಬಾಯಿಯ ಆರೋಗ್ಯಕ್ಕೂ ಪುದೀನವನ್ನು ಸೇವಿಸುತ್ತಾರೆ. ಅದೇ ಕಾರಣಕ್ಕಾಗಿ ಟೂತ್ಪೇಸ್ಟ್ಗಳಲ್ಲಿ pudina ತೈಲದ ಬಳಕೆಯಿದೆ. ಅನೇಕ ರೀತಿಯ ಕ್ಯಾನ್ಸರ್ ರೋಗಗಳನ್ನು ತಡೆಗಟ್ಟುವ ಸಾಮರ್ಥ್ಯ ಪುದೀನಾಗೆ ಇದೆ. ಹಾಗಾಗಿ ಪುದೀನದ ಬಳಕೆಯನ್ನು ನಿಯಮಿತವಾಗಿ ಮಾಡಬೇಕು. ಇತ್ತೀಚಿನ ಕೆಲವೊಂದು ಅಧ್ಯಯನಗಳು ಪುದೀನವು ಸ್ಮರಣಶಕ್ತಿಯನ್ನು ಅಧಿಕ ಮಾಡುತ್ತದೆ ಎಂಬುದನ್ನು ಸಾಬೀತುಪಡಿಸಿದೆ. ನಿಯಮಿತವಾಗಿ pudina ಬಳಸುವವರು ಹೆಚ್ಚು ಚುರುಕಾಗಿಯೂ ಕ್ರಿಯಾಶೀಲರಾಗಿಯೂ ಇರುತ್ತಾರೆ. ತ್ವಚೆಯಲ್ಲಿನ ಕಲೆ ಮೊಡವೆಗಳನ್ನು ನಿವಾರಿಸಲು pudina ಎಲೆಗಳು ಬಹಳ ಸಹಕಾರಿಯಾಗಿದೆ. pudina ಸೊಪ್ಪಿನ ಪೇಸ್ಟ್ ತ್ವಚೆಗೆ ತಂಪನ್ನು ನೀಡುತ್ತದೆ. ಹಲವಾರು ಸೋಂಕುಗಳಿಂದಲೂ ನಮಗೆ ರಕ್ಷಣೆ ನೀಡುತ್ತದೆ. ಹೆಚ್ಚಿನವರು ಋತುಮಾನ ಸಂಬಂಧಿ ಅಲರ್ಜಿಗಳಿಂದ ಬಳಲುತ್ತಾರೆ. ಇಂತಹ ಅಲರ್ಜಿಗಳನ್ನು pudina ತೈಲವು ಪರಿಣಾಮಕಾರಿಯಾಗಿ ನಿವಾರಿಸುತ್ತದೆ. ಪುದೀನವು ಒಂದು ಉತ್ತಮ ಉತ್ತೇಜಕ. ಪುದೀನದ ಸುಗಂಧಕ್ಕೆ ನಮ್ಮ ಇಂದ್ರಿಯಗಳನ್ನು ಪ್ರಚೋದಿಸುವ ಗುಣ ಇದೆ. ಮಾನಸಿಕ ಖಿನ್ನತೆಗೆ ಒಳಗಾದವರನ್ನು ಚುರುಕಾಗಿಸಿ ಚಟುವಟಿಕೆಯಿಂದ ಇರುವಂತೆ ಮಾಡುವ ಸಾಮರ್ಥ್ಯ ಪುದೀನಾದ ಎಣ್ಣೆಗೆ ಇದೆ ಎನ್ನುತ್ತಾರೆ ತಜ್ಞರು.